ಭೀಮಾ ನದಿ ಪ್ರವಾಹ, ಅಲ್ಲಲ್ಲಿ ಕಾಳಜಿ ಕೇಂದ್ರ. ಹೌದು ವೀಕ್ಷಕರೇ, ಭೀಮಾ ನದಿ ಅತ್ಯಧಿಕ ಮಳೆಯಿಂದಾಗಿ ಭೀಮಾ ನದಿ ಪ್ರವಾಹ ಉಂಟಾಗಿದೆ. ಈ ಸಂದರ್ಭದಲ್ಲಿ ಅಗರಖೇಡ್, ಚಿಕ್ಕಮಣೂರು, ಬುಯ್ಯಾರ್, ಖೇಡ್ಗಿ ಸೇರಿದಂತೆ ಹೊಳೆಯ ದಂಡೆಯ ಮೇಲಿರುವ ಎಲ್ಲ ಗ್ರಾಮಗಳಲ್ಲಿ ಅಲ್ಲಲ್ಲಿ ವಿಶೇಷವಾಗಿ ಕಾಳಜಿ ಕೇಂದ್ರಗಳನ್ನು ತೆರೆಯಲಾಗಿದೆ. ಈ ಸಂದರ್ಭದಲ್ಲಿ ಪ್ರತಿ ಗ್ರಾಮಗಳಿಗೆ ಕಂದಾಯ ಉಪವಿಭಾಗಾಧಿಕಾರಿಗಳಾದ ಅನುರಾಧ ವಸ್ತ್ರದ ಇವರು ಭೇಟಿ ನೀಡಿ ಪರಿಶೀಲಿಸಿದರು. ಜೊತೆಗೆ ಆ ಹೊಳೆಯ ದಂಡೆಯ ಮೇಲಿರುವ ಜನರೊಡನೆ, ಅಂದರೆ ಸಾರ್ವಜನಿಕರೊಡನೆ ಸಂಪರ್ಕಿಸಿ ಅವರ ಕುಂದುಕೊರತೆಗಳನ್ನು ಪರಿಶೀಲಿಸಿದರು. ಆದಷ್ಟು ಬೇಗನೆ ತಾವು ಕಾಳಜಿ ಕೇಂದ್ರಕ್ಕೆ ತೆರಳಿ ಸುರಕ್ಷತೆಯನ್ನು ಪಡೆದುಕೊಳ್ಳುವುದು ಅತ್ಯುತ್ತಮ ಎಂದು ಕಂದಾಯ ಉಪವಿಭಾಗಾಧಿಕಾರಿಗಳಾದ ಶ್ರೀಮತಿ ಅನುರಾಧ ವಸ್ತ್ರದೇವರು ಸಾರ್ವಜನಿಕರಿಗೆ ಸಲಹೆ ನೀಡಿದರು. ಜೊತೆಗೆ ಕಾಳಜಿ ಕೇಂದ್ರಗಳಿಗೆ ಭೇಟಿ ನೀಡಿ ಆ ಒಂದು ಸಂದರ್ಭದಲ್ಲಿ ಆಗಮಿಸಿದ ಅನೇಕ ಸಾರ್ವಜನಿಕರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಉಂಟಾಗಬಾರದು ಎಂದು ಎಚ್ಚರಿಕೆಯನ್ನು ನೀಡಿದರು. ಈ ಸಂದರ್ಭದಲ್ಲಿ ಇವರೊಂದಿಗೆ ಗ್ರಾಮ ಆಡಳಿತಾಧಿಕಾರಿಗಳಾದ ಪ್ರಕಾಶ್ ಪ್ರ ಚವಡಿಹಾಳ್, ಅದೇ ರೀತಿಯಾಗಿ ಕಂದಾಯ ನಿರೀಕ್ಷಕರಾದ ಎಚ್ ಎಚ್ ಗುನ್ನಾಪುರ್, ಪಿಡಿಒರವರಾದ ರವಿಕಾಂತ್ ರಾಠೋಡ್, ಗ್ರಾಮ ಪಂಚಾಯಿತಿಯ ಉಪ ಅಧ್ಯಕ್ಷರಾದ ಕಾಶಿನಾಥ್ ಮಾನೆ, ಮಾಜಿ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಸೋಮಣ್ಣ ರೂಗಿ, ಅದೇ ರೀತಿಯಾಗಿ ಸಿದ್ದಾರೂಢ ಪಾಟೀಲ್, ಮಾಜಿ ಜಿಲ್ಲಾ ಪಂಚಾಯಿತಿಯ ಸದಸ್ಯರಾದ ನೀಲಕಂಠ ಬಸಣ್ಣ ಸವಳಿಗಿ, ಗಿರ್ಮಲ್ ಖಂಡೇಕರ್, ಗುರುನಾಥ ಹವಳಿಗಿ, ಬಸವರಾಜ್ ವಾಗ್ಮೋರೆ, ಅದೇ ರೀತಿಯಾಗಿ ಸುಭಾಷ್ ಶಿಂದೆ ಬಿಲ್ ಕಲೆಕ್ಟರ್, ಗ್ರಾಮ ಸಹಾಯಕ ಅಮೀನ್ ಸಾಬ್ ಅತ್ತಾರ್, ಸುಖದೇವ್ ಮೇಲಿನಕೇರಿ, ಭೀಮಾಶಂಕರ ಆಳೂರ್, ಮಾಜಿ ಗ್ರಾಮ ಪಂಚಾಯಿತಿಯ ಉಪಾಧ್ಯಕ್ಷರು ಕಾಮಣ್ಣ ಶಿಂದೆ, ಮಂಜುನಾಥ್ ಮೇಲಿನಕೇರಿ, ಮಲ್ಲಗೌಡ ಪಾಟೀಲ್ ಸೇರಿದಂತೆ ಇನ್ನೂ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ಜೊತೆಗೆ ಎಸಿ ಅವರು ಅಗರಖೇಡ್ ಮತ್ತು ಮಣೂರು ಗ್ರಾಮಗಳಿಗೆ ಸ್ವತಃ ತೆರಳಿ ಆ ಹೊಳೆಯ ದಂಡೆಯ ಮೇಲಿರುವ, ಅಂದರೆ ಭೀಮಾ ನದಿಯ ದಡದ ಮೇಲಿರುವ ಜನರಿಗೆ, ಅಂದರೆ ಸಾರ್ವಜನಿಕರಿಗೆ ಸಂಪರ್ಕಿಸಿ ಪ್ರತಿಯೊಬ್ಬರಿಗೂ ಆಗುವ ತೊಂದರೆಗಳ ಬಗ್ಗೆ ಪರಿಶೀಲಿಸಿದರು. ಜೊತೆಗೆ ಆದಷ್ಟು ತಾವು ಕಾಳಜಿ ಕೇಂದ್ರಗಳಿಗೆ ಬೇಗನೆ ತೆರಳಬೇಕು ಎಂದು ಸಲಹೆಗಳನ್ನು ನೀಡಿದರು. ಜೊತೆಗೆ ಅಲ್ಲಲ್ಲಿ ಕೆಲವೊಂದು ಮನೆಗಳು ಬಿದ್ದಿದ್ದರಿಂದ ಅವುಗಳ ಪರಿಹಾರವನ್ನು ಆದಷ್ಟು ಬೇಗನೆ ಒದಗಿಸಿಕೊಡಲಾಗುವುದು ಎಂದು ಸಮಾಧಾನದಿಂದ ಅವರೊಂದಿಗೆ ಚರ್ಚಿಸಿದರು. ಈ ರೀತಿಯಾಗಿ ಅಗರಖೇಡ, ಗುಬ್ಬೇವಾಡ್, ಅದೇ ರೀತಿಯಾಗಿ ಪಡ್ನೂರ್, ಜೊತೆಗೆ ಚಿಕ್ಕಮಣೂರ್ ಹಾಗೂ ಖೇಡಗಿ, ಬುಯ್ಯಾರ್, ರೋಡ್ಗಿ ಗ್ರಾಮಗಳಿಗೆ ತೆರಳಿ ಈಗಾಗಲೇ ಕಂದಾಯ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥವರು ಶ್ರೀಮತಿ ಅನುರಾಧ ವಸ್ತ್ರ ಅವರೊಂದಿಗೆ ಗ್ರಾಮ ಆಡಳಿತಾಧಿಕಾರಿಗಳು ಜೊತೆಗೆ PDOರವರು ಸೇರಿಕೊಂಡು ಪ್ರತಿಯೊಂದು ಗ್ರಾಮಗಳಿಗೆ ತೆರಳಿ ಭೀಮಾ ತೀರದ ಪ್ರವಾಹದಿಂದ ಉಂಟಾಗುವ ತೊಂದರೆಗಳನ್ನು ಗಮನಿಸುತ್ತಿದ್ದಾರೆ. ವೀಕ್ಷಕರೇ, ಈಗಾಗಲೇ ಭೀಮಾ ನದಿಗೆ ಮತ್ತೆ 2 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಹರಿಬಿಡಲಾಗಿದೆ. ಆದಷ್ಟು ಮುಂಜಾಗ್ರತೆ ವಹಿಸಿಕೊಂಡು ತಾವು ಈಗಾಗಲೇ ನಿರ್ಮಿಸಿರುವ ಕಾಳಜಿ ಕೇಂದ್ರಗಳಿಗೆ ತೆರಳಿ, ಸುರಕ್ಷಿತವಾದ ಸ್ಥಳಗಳಿಗೆ ತೆರಳಿ ತಾವು ತಮ್ಮ ಬದುಕನ್ನು ಸಾಗಿಸಿಕೊಳ್ಳಬೇಕು ಅಂತ ವಿನಂತಿಸಿಕೊಳ್ಳುತ್ತಾ ಇದ್ದಾರೆ. ಅದಕ್ಕೋಸ್ಕರವಾಗಿ ಸಾರ್ವಜನಿಕರು ಆದಷ್ಟು ಬೇಗನೆ ತಾವು ತಮ್ಮ ಇರುವ ಮನೆಗಳನ್ನು ಬಿಟ್ಟು ಎಲ್ಲೆಲ್ಲಿ ನಮ್ಮ ಒಂದು ತಹಶೀಲ್ದಾರ್ ಕಾರ್ಯಾಲಯದಿಂದ ಕಾಳಜಿ ಕೇಂದ್ರಗಳನ್ನು ತೆರೆದಿದ್ದಾರೆ, ಆ ಸ್ಥಳಗಳಿಗೆ ತೆರಳಬೇಕು. ಈಗಾಗಲೇ ಮತ್ತೆ ಭೀಮಾ ನದಿಗೆ 2 ಲಕ್ಷ ಕ್ಯೂಸೆಕ್ಸ್ ನೀರನ್ನು ಹರಿಬಿಡಲಾಗಿದೆ. ಇನ್ನೂ ನೀರಿನ ಪ್ರಮಾಣ ಹೆಚ್ಚಾಗುವ ಸಾಧ್ಯತೆ ಇದೆ. ಅದಕ್ಕೋಸ್ಕರವಾಗಿ ಸಾರ್ವಜನಿಕರು ಆದಷ್ಟು ಸುರಕ್ಷಿತ ಸ್ಥಳಗಳಿಗೆ ತೆರಳಬೇಕೆಂದು ಕಂದಾಯ ಉಪವಿಭಾಗಾಧಿಕಾರಿಗಳಾದ ಶ್ರೀಮತಿ ಅನುರಾಧ ವಸ್ತ್ರದೇವರು ಸಾರ್ವಜನಿಕರಲ್ಲಿ ಮನವಿ ಮಾಡಿಕೊಂಡಿದ್ದಾರೆ.
ಓ, ಏನಿಲ್ಲ, ಅದೇ ವಿಡಿಯೋ ಮಾಡತ್ತ.
ನಗರದ ಸಾರ್ವಜನಿಕರಲ್ಲಿ ತಿಳಿಸುವ ಗ್ರಾಮ ಪಂಚಾಯತಿಯಿಂದ ಪ್ರಕಟಣೆ. ಈಗಾಗಲೇ ಉಜನಿ ಜಲಾಶಯದಿಂದ 2,80,000 ಕ್ಯೂಸೆಕ್ಸ್ ಭೀಮಾ ನದಿಗೆ ಹರಿಬಿಟ್ಟಿರ್ತದೆ. ಬಿಟ್ಟಿದ್ದಾರೆ. ಆದ ಕಾರಣದಿಂದ ಗ್ರಾಮದ ನದಿ ತೀರವನ್ನು ಜನರು, ದನಕರುಗಳು ಮತ್ತು ಎಲ್ಲ ಸಾರ್ವಜನಿಕರು ಈಗಾಗಲೇ ಕನ್ನಡ ಗಂಡು ಮಕ್ಕಳು ಹಾಗೂ ಹೆಣ್ಣು ಮಕ್ಕಳ ಶಾಲೆಯಲ್ಲಿ ಕಾಳಜಿ ಕೇಂದ್ರ ತೆಗೆಯಲಾಗಿದೆ. ಕಾರಣ ಎಲ್ಲ ಸಾರ್ವಜನಿಕರು ದನಕರುಗಳನ್ನ ಸ್ಥಳಾಂತರಿಸಬೇಕು. ತಾವೆಲ್ಲ ಸ್ಥಳಾಂತರ ಆಗಬೇಕಾಗಿ ಗ್ರಾಮ ಪಂಚಾಯತಿಯಿಂದ ಪ್ರಕಟಣೆ.
ದೇವಸ್ಥಾನಗಳು ಮನಿಲ್ಲ. ಆ ನೀರು ಇದ್ದಿಲ್ಲ ಇಲ್ಲಿ, ಇನ್ನೇಗ ನಾ ಬಂದಾಳ.
ಒಂದು ವಿಡಿಯೋ ಮಾಡಲ್ಲ ಹಾಕೋಣ ಅದಕ್ಕೆ.
ವಿಡಿಯೋನೇ ಮಾಡತ್ತೆ.
ಬಾಸಿದ್ರು. ಬರ್ರಿ ಅಧ್ಯಕ್ಷರ. ಕಾರ್ಮಿಕರ. ಬಾರೋ ಸುಮ್ಮನೆ.
ಬಾ ರಾಜ್ಕುಮಾರ, ಬಾ. ನೋಡಿ ಗಾಡಿ ಹಿಂದ ಹಂಗ.
ಆ ಗುಡಿ ಪಿಡಿ ಎಲ್ಲ ಬರ್ಬೇಕು ಒಂದು ಹಿಂದಿಂದು.
ಹ್ಞೂ, ಬಾ.
ಎಲ್ಲ ಹಿಂದೆ ನೀರು ಬರ್ಬೇಕು ಹಂಗೆ ಮುಂದೆ ಮಂದಿ ಬರೀ ಶೋಕಿ ಶೋಕಿ ತಗೊಂಡ್ ಬಿಡ್ಬೇಕು.
ಮಂದಿದು ಹೊಡಿ ಗಾಡಿ ಗೀಡಿ.
ಹಲೋ, ಎರಡು ಭಾಷೆ ಹಾಕಿದೆ, ಬಂದಿರಲ್ಲ ಏನ?
ಆ ಗುಡಿ ಹೊಡಿ.
500 ಹಾಕು.
ಇದು ಒಂದು ವಾರ, ಎರಡು ರೀ, ಇದು ಮೂರು ರೀ, ಈ ಕಡೆ ನಾಲ್ಕು, ಐದು, ಈ ಕಡೆ ಆರು, ಏಳು ವಾರ್ಡ್ ರೀ. ಇದು ಒಂದು ವಾರ್ಡ್.
ಸಾರ್ವಜನಿಕರಲ್ಲಿ ತಿಳಿಸುವುದೆಂದರೆ, ಅಗರಖೇಡ ಗ್ರಾಮ ಪಂಚಾಯಿತಿಯಿಂದ ಒಂದು ಸೂಚನೆ. ಉಜನಿ ಜಲಾಶಯದಿಂದ 2,80,000 ಕ್ಯೂಸೆಕ್ಸ್ ನೀರು ಬರೋದ್ರಿಂದ ಹೊರದಂಡಿಲಿರುವ ಎಲ್ಲ ಸಾರ್ವಜನಿಕರು ಎಚ್ಚೆತ್ತುಕೊಂಡು ಅಗರಖೇಡ ಗ್ರಾಮದಲ್ಲಿ ಮತ್ತು ದನಕರುಗಳು ಸಾರ್ವಜನಿಕರು ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಕಾಳಜಿ ಕೇಂದ್ರ ತೆಗೆಯಲಾಗಿದೆ. ಎಲ್ಲರೂ ಸುರಕ್ಷಿತ ಸ್ಥಳದಲ್ಲಿ ಸ್ಥಳಾಂತರಬೇಕಾಗಿ ಅಗರಖೇಡ ಗ್ರಾಮ ಪಂಚಾಯತಿಯಿಂದ ಸೂಚಿಸಲಾಗಿದೆ. ತಿಳಿಸುವುದೆಂದರೆ,
ಗ್ರಾಮ ಪಂಚಾಯತ್ ಅಗರಿಕಡ.
ಗ್ರಾಮ ಪಂಚಾಯತಿ ಅಗರಖೇಡದಿಂದ ಒಂದು ಸೂಚನೆ ಗ್ರಾಮದ ಜನತೆಗೆ. ಹೊರದಂಡಿಲಿರುವ ಎಲ್ಲ ಸಾರ್ವಜನಿಕರು, ದನಕರುಗಳು ಹಾಗೂ ಎಲ್ಲ ಸಾರ್ವಜನಿಕರಲ್ಲಿ ತಿಳಿಸುವುದೆಂದರೆ, ಗಂಜಿ ಕೇಂದ್ರ ತೆಗೆಯಲ
ಕಾಳಜಿ.
ಪೈಪ್ ಬಾ ಬಡ್ದಾಡಕತ್ತಾವಣ.
ಏನ್ರಿ?
ಪೈಪ್ ಹೋಗ್ಯಾವ್ರಿ ಈಗ.
ಸರ್, ಮತ್ತೆ 3 ಲಕ್ಷ ಕೊಟ್ಟು ಬಿಟ್ರಿ.
ಇನ್ನೊಂದು ದಿವಸ 2 ಲಕ್ಷ 80 ಲಕ್ಷ ಬಿಟ್ಟಿರ್ತಾರೆ.
ಇಲ್ಲೇ ಒಂದು ನಾಲ್ಕೈದು ಅಮೌಂಟ್ ಹಚ್ಚ ಕಡೆ ಭಾಗ ಒಂದು
2020ರಾಗ ಇಲ್ಲ 270 ಮನೆ ಟೋಟಲ್. ಆ ಟೈಮ್ದಾಗೆಲ್ಲ.
ದಲಿತ ಕಾಲೋನಿ ಸ್ವಲ್ಪ ಇದಾಗ್ಯಾವಲ್ಲ.
ಅಲ್ಲಿ ಎಲ್ಲ ಟೋಟಲ್ 270 ಮನೆ.
ನೋಡ್ರಿ, ಈಗೆಲ್ಲ ಇಲ್ಲಿ ತನಕ ನೀರು ಬಂದಂದ್ರ ಇಲ್ಲಿ ಮ್ಯಾಲ ಬರಕ್ಕೆ ಎಷ್ಟೊತ್ತಾಗ್ತದ?
ನಿನ್ನೆ ಬಂದು ಹೇಳಿ ಹೋಗಿದ್ದೆ ಕಿತ್ತಕ್ಕೆ, ನಿನ್ನೆ ಕಿತ್ತಕ್ಕೆ.
ನೀವು ಪೂರಾ ಒಳಗ್ ಮನಿ ನೀರು ಮನ್ಯಾಗ ಬರೋತನ ಬಿಡಂಗಿಲ್ಲ.
ಇಲ್ಲ, ರಾತ್ರಿ ಅಂದ್ರೆ ನಿಮ್ಗ
ಈಗೆಲ್ಲ ಸ್ವಲ್ಪ ಇರ್ತಾರ, ಹೆಲ್ಪ್ ಮಾಡ್ತಾರ, ನೀವು ಮಾಡ್ಬೇಕು.
ನೀರು ಹೆಚ್ಚಿ ಬಿಡೋ ಪ್ರಮಾಣ ಹೆಚ್ಚಾಗಿದೆ. ಮೇಲ್ ಮಳಿ ಹೆಚ್ಚಾಗ್ತಾ ಇದೆ. ಇನ್ನು ನೀರು ಬಿಡೋ ಪ್ರಮಾಣ ಹೆಚ್ಚಾಗಿದೆ. ನೀರು ಬಿಡ್ಬೋದು ರಾತ್ರಿ. ಮೇಡಮ್ ಅವ್ರು ಹೇಳ್ತಾ ಇರೋದು ಶಿಫ್ಟ್ ಆಗೋದು ಒಳ್ಳೆಯದು.
ಹೆಚ್ಚಿಗೆನೇ ಆಗ್ತದ್ರಿ ನೀರು, ಇನ್ನೊಂದ್ 2 ದಿನ ಹೆಚ್ಚಿಗೆನೇ ಆಗ್ತದೆ. ಅದಕ್ಕೆ ನೀವು ಕಾಯ್ಬಾರ್ದು ಯಾರ ಸಲುವಾಗಿನೂ. ಈಗ ಕತ್ಲಾಯ್ತಂದ್ರೆ ನಿಮ್ಗೆ ಶಿಫ್ಟ್ ಮಾಡಕ್ ಸಮಸ್ಯೆ ಆಗ್ತದೆ. ಬೆಳಕಿದ್ದಾಗನೇ ನೀವು ಶಿಫ್ಟ್ ಆಗ್ಬೇಕು. ಅಲ್ಲಿ ಎಷ್ಟು ಮನೆಗಳದ ಎಲ್ಲರಿಗೂ ಹೇಳ್ಬಿಡ್ರಿ.
ಇವಿಷ್ಟೇನಾ ಈ ಕಡೆ?
ಈ ಕಡೆ ಮತ್ತೆ ಬಂದ.
ಮೇಡಮ್, ಇದು ಈ ಸದ್ ಇಲ್ಲಿ ಹಿಡ್ಕೊಂಡೆಲ್ಲ ಊರಲ್ಲಿ ಇದೆ ಮೇಡಮ್. ಇದು. ಈ ಗಾಡಿಗಳಂತೂ ಹೋಗೋ ಪರಿಸ್ಥಿತಿ ಇಲ್ಲ. ಮತ್ತೆ
ಯಾರ್ದು? ಎಸ್ ಎಂ
ಹೆಸರು ಹೇಳ್ರಿ ಬರ.
ಸಂಗನಗೌಡ.
ಇಲ್ಲ, ಶಿಫ್ಟಿಂಗ್.
ಇದು ಇಲ್ರಿ, ಅವು ಇಲ್ರಿ ಸರ್.
ಇಲ್ಲಿ ಮನಿ ಇದು ಆಗೋದು ಕೊಟ್ಟದ್ದು.
ಇವು ಆಗಿಲ್ರಿ, ಉಳ್ದವ್ರಿ ಹಂಗೆ.
ಆ ಟೈಮ್ದಾಗ ಅವ್ರಿಗೆ ಮನಿಗಳು ಶಿಫ್ಟ್ ಮನಿ ಬರ್ಬೇಕಾಗಿತ್ತು.
ಬಂದಿಲ್ಲೇನು?
ಬಂದು ಮನಿನೇ ಕೊಡ್ಲಿಲ್ಲ.
ಅದೇ ಕೇಳಾಕತ್ತೀನಿ.
ಯಾಕೆ ಆ ಗೋಡಿ ನೀರ್ ಹತ್ತಿಲ್ಲ? ಇಲ್ಲ, ಹತ್ತೇವ್ರಿ, ಹತ್ತೇವ್. ಮತ್ತೆ ಇವೆಲ್ಲ ಇವು ಏನವಲ್ರಿ, ಇವು ಮೂರ್ನಾಲ್ಕು ಮನಿ ರೀ.
ಅದೇ ಈಗ ನಾವು ನೀರ್ ಬಿಟ್ಟಿಲ್ಲಲ್ಲ, ಮಳಿ ಬಂದದ ಏನ್ ಮಾಡೋದು? ನೀವು ಶಿಫ್ಟ್ ಆಗ್ಬೇಕು.
ಮುಂಜಾನೆ ಹೇಳಿ ಬಂದೇರಿ ಅಜ್ಜಾರಿ.
ಅದೇ ನೋಡಕ್ಕೆ ಬಂದೀವಿ ಈಗ. ನೀವ್ ಏನ್ ಮಾಡ್ರಿ, ಶಿಫ್ಟ್ ಆಗ್ರಿ. ಅಲ್ಲಿ ಕಾಳಜಿ ಕೇಂದ್ರ ಮಾಡಿ ಸ್ಕೂಲ್ನಾಗ, ಅಲ್ಲಿ ಹೋಗ್ಬೇಕು ನೀವು. ಈಗ ಸಮಸ್ಯೆ ಆಗ್ತದಿಲ್ಲ ಮನಿ ಒಳಗೆಲ್ಲ ನೀರ್ ಬಂದ್ರೆ? ಮತ್ತ್ ನಿಮ್ ಸಹಾಯಕ್ಕೆ ಬಂದೀವಿ ನಾವೆಲ್ಲ. ಇಷ್ಟು ಜನ ಎಲ್ಲಾರು ಎದಕ್ ಬಂದಾರ ಇಲ್ಲಿ?
ಇಲ್ಲಿ ಒಂದು 60.
ಈಗ ಇದು ಏನ್ ಮಳಿ ಜಾಸ್ತಿ ಆಗ್ತದ, ಪ್ರವಾಹ ಬರ್ತದ, ಯಾರು ಹೇಳೋದ್ರಿಂದ ಬರಲ್ಲ ಅದು.
ಬಿಜೆಪಿ ಸರ್ಕಾರ ಇದ್ದಾಗ, ಯಡಿಯೂರಪ್ಪ ಸರ್ಕಾರ ಇತ್ತು ನೋಡ್ರಿ, ಆ ಟೈಮ್ದಾಗ ಈ ಸಮಾಜಕ್ಕೆ ಎಲ್ಲರಿಗೂ ಮನೆ ಕೊಟ್ರಿ. ನಾ 60ರಿಂದ 70 80 ಮನೆ ಉಳ್ದಾವ್ರಿ.
ಹಿಂಗೆ ಉಳ್ದವ್ರಿ.
ಉಳ್ದಾವ್ರಿ.
ಅವ್ರಿಗೆ ಆಕ್ಚುಲ್ ಬರ್ಬೇಕಾಗಿತ್ತು.
ಕೆಲವೊಂದು ಮಂದಿಗೆ ವರ್ಷದ್ರಾಗ ಹೆಚ್ಚು ಉಳ್ದಾವ್ರಿ. ಅವರಿಗೆ ನೀವು ಹೆಲ್ಪ್ ಮಾಡಿದ್ರೆ ನಿಮಗೆ ಪುಣ್ಯ ಬರ್ತದೆ.
ನೋಡೋಣ ತೋಡ್ರಿ, ಯಾರ ಕಡೆಯಿಂದ ಹಕ್ಕು
ಇದ್ರಿ ನೋಡಬೇಡ್ರಿ ನೀವು, ಅವ್ರು ಯಾರು ಇಲ್ಲ ಅವ್ರಿಗೆ ಮಾಡ್ರಿ.
ನೀವು ರಿಪೋರ್ಟ್ ಮಾಡ್ರಿ. ಅಲ್ರಿ ಮೇಡಮ್ ಅವ್ರು, ನೀವು ಗೌರ್ಮೆಂಟ್ ಹಿಂಗೆಲ್ಲ ಭೀಮಾ ನದಿ ದಂಡಿ ಒಳಗೆ ಎಷ್ಟು ಮಂದಿ ಉಳ್ದಾರಲ್ಲ, ಆ ಶಿಫ್ಟಿಂಗ್ ಆದವ್ರು ಬೇಡ.
ಮಾಡ್ರಿ, ಸರ್ಕಾರಕ್ಕೆ ನೀವು ಮನಿ ಮಾಡ್ರಿ.
ಇದು ನೀವೇ ಪಿಡಿ
ತಡ್ರಿ, ಯಾವ
ಇವ್ರೇ.
ಯಾವಾಗ ಯಾರು ಕೊಟ್ಟಿದ್ರಿ ಇಲ್ಲಿ ಶಿಫ್ಟ್ ಆದು ವಿಲೇಜ್ಗೆ?
ಮೇಡಮ್ ಅವ್ರ 2009ರಾಗ್ರಿ ಮೇಡಮ್.
PDO ಕಡೆಯಿಂದ ಕೊಟ್ಟಿದ್ರ, ತಹಶೀಲ್ದಾರ್ ಆಫೀಸಿಂದ ಆಗಿತ್ತ?
ಇದ್ರಿ ಮೇಡಮ್ ಆ ಟೈಮ್ನಾಗ DC ಅವ್ರು ಬಂದಿರಿ, ತಹಸೀಲ್ದಾರ್ ಬಂದಿರಿ.
ತಹಸೀಲ್ದಾರ್ ಆಫೀಸ್ ಕಡೆಯಿಂದ.
ನೋಡೋಣ ತೋಡ್ರಿ, ಚೆಕ್ ಮಾಡೋಣ ಈಗ.
ಮೇಡಮ್, 2009ರಾಗ ಮಾಪು ಬಂದಿತ್ತು ಮೇಡಮ್.
ಈಗ ಏನ್ರಿ ಮೇಡಮ್ ಅವ್ರ, ಈಗ ಏನು ಶಿಫ್ಟ್ ಆಗ್ಯಾರಲ್ರಿ ಅವ್ರು, ಶಿಫ್ಟ್ ಆದವ್ರು ಆಗಲಕ್ರಿ. ಇಲ್ಲೇನು ಉಳ್ದಾರಲ್ರಿ, ಅವ್ರಿಗೆ ಅಂತವ್ರು ಯಾರು ಉಳ್ದಾರಲ್ಲ, ನೀವು ಸರ್ವೆ ಮಾಡಿಸ್ಕಿಸಿದ್ರೆ ಗೌರ್ಮೆಂಟ್ ರಿಪೋರ್ಟ್ ಮಾಡ್ರಿ.
ಅವ್ರಿಗೆ ಮಾಡ್ರಿ.
VA ಯಾರು ಇಲ್ಲಿ? ನೀವೇ? ನೀವು ಸ್ವಲ್ಪ ಇದ್ರ ಬಗ್ಗೆ ನಂಗೆ ಆಮೇಲೆ ಮಾಹಿತಿ ಕೊಡ್ರಿ.
ಸರ್, ಇವರು
ನಿಮ್ ಕಡೆ ನಿಮ್ಮ ಇದ್ರಲ್ಲಿ ಇರ್ತದೆ.
270 50 ಮನಿ ಮುಣಗುದ್ ಲಿಸ್ಟ್ ಅದ ಮೇಡಮ್.
ಲಿಸ್ಟ್ ಅದ, ಅದ್ರಾಗ ಎಷ್ಟು ಜನರು ಹೋಗಿ ಶಿಫ್ಟ್ ಆಗ್ಯಾರ, ಎಷ್ಟು ಜನರಿಗೆ ಹಕ್ಕುಪತ್ರ ಕೊಟ್ರೆ ಎಲ್ಲ ಇರ್ತದೆ.
ಎಲ್ಲ 250 ಮಂದಿ.
ಅವೆಲ್ಲ ನನಗೆ ಸ್ವಲ್ಪ ಡಾಕ್ಯುಮೆಂಟ್ ತಗೊಂಬರ್ರಿ, ನೋಡೋಣ ಅದು ಮಾಡೋನು. ಇವತ್ತು ಈಗ ಸದ್ಯಕ್ಕೆ ನೀರ್ ಬಂದದ, ನೀವೆಲ್ಲ ಕಾಳಜಿ ಕೇಂದ್ರಕ್ಕೆ ಶಿಫ್ಟ್ ಆಗ್ಬೇಕು ಇಮಿಡಿಯೇಟ್ಲಿ. ಅದು ಭಾಳ ಇಂಪಾರ್ಟೆಂಟ್ ಅದ.
ಅದು ಆತೈತ್ರಿ, ಒಂದು ಸ್ವಲ್ಪ ಇದು.
ಇದನ್ನ ನೋಡ್ತೀವಿ, ಫಾಲೋ ಅಪ್ ಮಾಡ್ತೀವಿ.
ಪಾಪ ಗರೀಬ್ ಮಂದಿ ಅದ್ರಿ.
ಮಾಡೋಣ್ರಿ, ಇದನ್ನ ನೋಡೋಣಂತ, ಯಾರ್ಯಾರಿಗೆ ಇದು
ಮೇಡಮ್ ಅವ್ರ, ಇವ್ರಿಗೆ ಏನದ್ರಿ, ಇವರು ದಿನನಿತ್ಯ ಸುತಾರ ಕೆಲಸ ಅಂದ್ರೆ ಬಡಿಗೆರ್ ಕೆಲಸ ರೀ. ಯಾರು ರೈತರು ಬಂದ್ರೆ ದಿಂಡು ತುಂಬೋದು, ಬಡ್ಡಿ ಕಾವ್ ಹಾಕೋದು, ಇಂಥವು ಮಾಡ್ಕೊಂಡು ಜನ ಬಂದ್ರಿ.
ಯಾರು ರೈತರು ಬರ್ಲಿಲ್ಲ ನೋಡ್ರಿ, ಇವಾಗ ಕಬ್ಬಿಣದ ಬಂದವ್ರು ಎಲ್ಡಿಂಗ್ ಹೊಡೆದು ಎಲ್ಲ ರೈತರು ಹೋಗ್ಲಕತ್ತಾರಿ. ಅದಕ್ಕೆ ನೀವು ಒಂದು ಸ್ವಲ್ಪ ವಿನಯದಿಂದ ಕಾಳಜಿ ತೋರಿ ಇವ್ರು ಬಂದವ್ರು.
ಇವರು ಎಲ್ಲಾ ಮನಿಗಳು ಅವಾಗ ಬಂದ್
ಇಲ್ರಿ, ಬಂದವ್ರಿ ನಾವು ಇಲ್ಲ, ಇವರು ಎಲ್ಲರಿಗೆ ಮನಿ ಬಂದವ್ರಿ.
ಅಲ್ಲಿ ಬಂದವ್ ಮನಿ.
ಬಂದವ್ರಿ, ಕೆಲವೊಂದು ಮಂದಿ ಬಂದವ, 80 ಮಂದಿ, 60 70
ಕೆಲವೊಂದು ಮಂದಿ ಉಳ್ದವ್ರಿ ಅಮ್ಮಾರ.
ನೋಡ್ರಿ, 60 ಬಂದವ್ರಿ ಎಲ್ಲರಿಗೆ, ಕೆಲವೊಂದು ಬಂದವ್ರಿ, ಒಬ್ರಿಗೆ ಬಂದಿಲ್ಲ.
167 ಸ್ಯಾಂಕ್ಷನ್ ಆಗಿದೆ ರೀ.
ಹಾ ರೀ.
ಅದು ಎಷ್ಟು
250 ಏನೋ ಲಿಸ್ಟ್ ಮಾಡಿದಾರಂತ್ರಿ. 167 ಏನೋ ಎಷ್ಟೋ ಸ್ಯಾಂಕ್ಷನ್ ಆಗಿದೆ ರೀ. ಇನ್ನು ಉಳಿದಂಥದ್ದು ಏನೋ ಸ್ವಲ್ಪ
ಆಯ್ತು, ನೋಡ್ತೀನಿ ತಗೋರಿ, ನಾನು ಚೆಕ್ ಮಾಡ್ತೀನಿ.
ಮೇಡಮ್ ಅವ್ರ, ನಿಮಗೆ ಪುಣ್ಯ ಬರ್ತದೆ. ನಿಮ್ಮ ಎಲ್ಲರ ಪರವಾಗಿ ನಾ ಕೈ ಜೋಡಿಸಿ ಅಂತ. ನೀವು ದಿಟ್ಟ ಅಧಿಕಾರಿ ಇದ್ರಿ, ತಾಲೂಕಾ AC.
ನೋಡೋಣ ತಗೊಳ್ರಿ, ನಾನು
ನೀವು ಇದ್ರೆ ನೀವು ಮಾಡಿದ್ರೆ ಇವ್ರಿಗೆ ಮನಿ ಆಗ್ತದೆ. ಪಾಪ ಈ ಬಡವರು.
ಬಟ್ ಅಲ್ಲಿ ಖಾಲಿ ನಿವೇಶನಗಳು ಅದಾವಿನ?
ಇಲ್ರಿ, ಅಲ್ಲೆಲ್ಲ ಪ್ಯಾಕ್.
ಅಲ್ಲೆಲ್ಲ ಪ್ಯಾಕ್.
40 ಎಕರೆ ಫುಲ್ ಆಗ್ಯದ ರೀ.
ಯಾರ್ರಿ? ನಾವು ಮೇಡಮ್
ಅಲ್ಲ, ಗೊತ್ತದ ತಗೊಳ್ರಿ ನನಗೆ.
ನಿಮ್ಮದು ರಿಪೋರ್ಟ್ ತೊಗೊಂಡ್ರಿ ನಿಮ್ಗೆ.
ನೀವು ಬರ್ರಿ, ನಿಮ್ಗೆ ಹೊಚ್ಕೊಳಕ್ ಹಾಕೊಳಕ್ ಎಲ್ಲ ನಾವು ಮಾಡ್ತೇವೆ, ಬರ್ರಿ. ಬರ್ರಿ ಎಲ್ಲ. ಈ ಕಾಳಜಿ ಕಾಳಜಿ ಮೇಡಮ್ ಅವ್ರು ಬಂದಾರಲ್ಲ, ಹೇಳ್ರಿ ಅವ್ರಿಗೆ.
ಮತ್ತೆ ಮನಿಗಳಂತೂ ಊರಾಗ ಭಾಳ ಬಿದ್ದಾವ.
ಮನಿ ಬಿದ್ದಿದ್ ಮಾಡ್ತಾರೆ ತಗೋರಿ ಅವ್ರು, ಮಾಡ್ತಾರೆ. ಇಲ್ಲ ಇಲ್ಲ, ಅಲ್ಲೇನ್ ಬರಂಗಿಲ್ಲ ಈಗ ನಾನು ಮತ್ತೆ ಹೋಗ್ಬೇಕಾಗಿರ್ತದ.
ಇಲ್ಲೆಲ್ಲ ಮನಿ
ಮಾಡ್ತೀವಿ, ಎಲ್ಲ ಮಾಡ್ತೀವಿ. ಗೊತ್ತದ ನನಗೆಲ್ಲ ಗೊತ್ತದ.
ಮೇಡಮ್ ಇದೇ ಮನಿ ಅದಲ್ರಿ, ಈ ಮೂಲಿ ಮೇಲೆ ಮನಿ ಬಿದ್ದೈತಿ, ಅದು ಬಿದ್ದದ್ರಿ.
ಏ ಅಪ್ಪಿ.
ಏ ತಮ್ಮ, ಸರಿ.
ಸರಿ, ಒಂದು
ಮನಿ ಅವಶ್ಯ ಕೊಟ್ಟಿಲ್ಲ.
ಈಗ.
ನೀವು ಅವ್ರ ಕಡೆ.